ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಮುಂದಿನದಾಗಿ ಶ್ರೀ ಬಾಬು ಸೊಗಲನ್ನವರ್ ಸರ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ನಗರ ಘಟಕ, ಬೆಳಗಾವಿ, ಇವರು ತಮ್ಮ ಅನುಭವವನ್ನು ಹಂಚಿಕೊಳ್ಬೇಕು ಅಂತ ಅವರಲ್ಲಿ ವಿನಂತಿಸ್ತೀನಿ.
ಮಧ್ಯಾಹ್ನದ ನಮಸ್ಕಾರಗಳನ್ನು ತಿಳಿಸುತ್ತಾ, ಹೆತ್ತ ತಾಯಿಯನ್ನ, ಹೊತ್ತ ಭೂತಾಯಿಯನ್ನ, ವಿದ್ಯೆ ನೀಡಿದ ಗುರುವನ್ನ, ಜ್ಞಾನ ನೀಡಿದ ಶಾರದಾ ಮಾತೆಗೆ ನಮಿಸುತ್ತಾ, ಇವತ್ತಿನ ಅತ್ಯಂತ ಹೃದಯ ಸ್ಪರ್ಶಿ ಕಾರ್ಯಕ್ರಮ, ವಿಶೇಷವಾದಂಥ ಕಾರ್ಯಕ್ರಮ, ಸುಮಾರು ರಜೆಯ ಅವಧಿಯಲ್ಲಿ ಅತ್ಯಂತ ಬಳಲಿಕೆಯಿಂದ ಕಾರ್ಯನಿರ್ವಹಿಸಿದ ನಂತರ ಶಿಕ್ಷಕ ಎಲ್ಲ ಬಂಧು ಭಗಿನಿಯರನ್ನ ಸೇರಿಸಿ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುವಲ್ಲಿ ಆ, ನಮಗೆಲ್ಲ ಮಾರ್ಗದರ್ಶನ ಮಾಡಿದಂಥ ಶ್ರೀಯುತ ಘಟ್ಟದ್ ಸರ್ ಅವರ ಒಂದು ಸೇವಾ ನಿವೃತ್ತಿ ಸಮಾರಂಭ. ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲ ಸಂಘಟನೆಯ ಮಾರ್ಗದರ್ಶಕರಾದಂಥ ಶ್ರೀಯುತ ಜಯಕುಮಾರ್ ಹೆಬ್ಳಿ ಸರ್, ರಮೇಶ್ ಗೋಣಿ ಸರ್ ಅವರ ಆದಿಯಾಗಿ ಸಂಘಟನೆಯ ಎಲ್ಲ ಹಿರಿಯ ಬಂಧು ಭಗಿನಿಯರೇ, ಇಲಾಖೆಯ ಅಧಿಕಾರಿಗಳು, ಬಿ ಆರ್ ಸಿ ಸಮನ್ವಯಾಧಿಕಾರಿಗಳಾದಂಥ ಶ್ರೀಯುತ ಐ D Hiremath sir ಅವರ ಆದಿಯಾಗಿ ಎಲ್ಲ ಅನುಷ್ಠಾನಾಧಿಕಾರಿಗಳೇ ಹಾಗೂ ಅತ್ಯಂತ ಗೌರವಾನ್ವಿತರು ಬೆಳಗಾವಿ ನಗರದಲ್ಲಿ ವಿಶೇಷವಾಗಿ ಸಂಘಟನೆ ಹಾಗೂ ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಸಹಕಾರವನ್ನು ನೀಡ್ತಿರ್ತಕ್ಕಂಥ ಬೆಳಗಾವಿ ನಗರದ ಗೌರವಾನ್ವಿತ ಗುರುವೃಂದವೇ, ಅದಕ್ಕಿಂತಲೂ ವಿಶೇಷವಾಗಿ ಘಟ್ಟದ್ ಸರ್ ಅವರ ಬಂಧುಗಳು ಕಿತ್ತೂರಿನಿಂದ ಬಹಳಷ್ಟು ಜನ ಅವರ ಬಂಧು ಭಗಿನಿಯರು ಕೂಡ, ಹಿತೈಷಿಗಳು, ಆ, ಸಂಬಂಧಿಕರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಅವರಿವರೆನ್ನದೇ ಅವರು ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ, ಆತ್ಮೀಯರೇ, ಘಟ್ಟದ್ ಸರ್ ಅವರ ಜೊತೆಗೆ ಸುಮಾರು ಎರಡ್ ಸಾವಿರದ ಏಳರಲ್ಲಿ ಸೇವೆಗೆ ಸೇರಿದಾಗಿನಿಂದ ಇಂದಿನವರೆಗೂ ಕೂಡ ನನ್ನ ವೈಯಕ್ತಿಕವಾಗಿ ಹಾಗೂ ಸಂಘಟನೆಯ ಎಲ್ಲ ಬಂಧು ಭಗಿನಿಯರ ಜೊತೆ ಅವರ ಒಡನಾಟ ಅತ್ಯಂತ ಸುಮಧುರವಾಗಿರೋದ್ರ ಜೊತೆಗೆ ಆ, ಪ್ರಾಂಜಲ ಮನಸ್ಸಿನೊಂದಿಗೆ ಯಾವತ್ತೂ ನಮ್ಮ ಜೊತೆಗೆ ಒಡನಾಡಿಗಳಾಗಿ ಇಲ್ಲಿವರೆಗೆ ಬಂದಿರತಕ್ಕಂಥ ಒಂದು ಸಂದರ್ಭ. ಸುಮಾರು ಎರಡ್ ಸಾವಿರದ ಏಳರಲ್ಲಿ ಸೇವೆಗೆ ಸೇರಿದಂಥ ಸಂದರ್ಭದಲ್ಲಿ ಆಗಿನ ದಿನಮಾನಗಳಲ್ಲಿ ಅವರು ಆ, ಸಂಘಟನೆಯಲ್ಲಿ ಚುನಾಯಿತ ಚುನಾವಣೆಗಳಲ್ಲಿ ಸಕ್ರಿಯವಾಗಿದ್ದಂಥ ಸಂದರ್ಭ. ಅಂತ ಸಂದರ್ಭದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಕೂಡ ಸೇವೆಯಲ್ಲಿ ಸೇರಿ ಅವ್ರ ಜೊತೆಗೆ ಮುನ್ನಡೆಯುತ್ತಾ ಸುಮಾರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರೆಲ್ಲರ ಮಾರ್ಗದರ್ಶನದೊಂದಿಗೆ ಸಂಘಟನೆಯಲ್ಲಿ ಪರಿಚಿತರಾಗಿ ಇಂದಿನ ಈ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಲು ಕೂಡ ಅವರ ಒಂದು ಮಾರ್ಗದರ್ಶನ ಸಾರಥ್ಯ ಯಾವತ್ತೂ ನಮ್ಮ ಜೊತೆಗಿರೋದನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರ ಜೊತೆ ಜೊತೆಗೆ ಸುಮಾರು ಎರಡ್ ಸಾವಿರದ ಹದಿನಾರು ಹದಿನೆಂಟರಲ್ಲಿ ಬಹಳಷ್ಟು ಈ ಶಿಕ್ಷಕ ಸಮೂಹದಲ್ಲಿ ಒಂಥರ ಸುನಾಮಿಯಾಗಿ ಶಿಕ್ಷಕರ ಕಡ್ಡಾಯ ವರ್ಗಾವಣೆ, ಎರಡ್ ಸಾವಿರದ ಹದಿನಾರರಲ್ಲಿ ಹೆಚ್ಚುವರಿ ವರ್ಗಾವಣೆ, ಈ ಎಲ್ಲ ಒಂದು ಸಂದರ್ಭಗಳಲ್ಲಿ ಅತ್ಯಂತ ಬೆನ್ನೆಲುಬಾಗಿ ಸಂಘಟನೆಗೆ ಹಾಗೆ ಆ, ನಾವೇನು ಈ ನ್ಯಾಯಾಲಯಗಳಲ್ಲಿ ದಾವೆಯನ್ನು ಹೂಡತಕ್ಕಂಥ ಸಂದರ್ಭದಲ್ಲಿ ತನುಮನಧನದಿಂದ ಸುಮಾರು ಬೆಳ ಬೆಂಗಳೂರುವರೆಗೂ ಕೂಡ ಅವರು ತ- ತಮ್ಮ ಆ, ಸ್ವಂತ ಖರ್ಚಿನಿಂದ ನಮ್ಮ ಜೊತೆಗೆ ಬಂದು ಬಹಳಷ್ಟು ಶಿಕ್ಷಕ ಸ್ನೇಹಿಯಾಗಿ ಅಲ್ಲಿ ಏನು ಪ್ರಯತ್ನ ಮಾಡುವ ನಿಟ್ಟಿನಲ್ಲಿ ಯಾವತ್ತೂ ಸಂಘಟನೆಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಒಬ್ಬ ಹಿರಿಯ ಸಹೋದರರು. ಅದಷ್ಟೇ ಅಲ್ಲ ನೋಡ್ರಿ, ನಮ್ಮ ಶಿಕ್ಷಕ ವಲಯದಲ್ಲಿ ಶಾಲೆಗೆ ಅತ್ಯಂತ ತನುಮನ ಧನದಿಂದ ದುಡಿಯುವಂತ ಒಂದ ಶಿಕ್ಷಕ ವೃಂದ ವಿಶೇಷವಾಗಿ ಇರ್ತದ. ಅಂತ ಶಾಲೆಯಲ್ಲಿ ಮೇರು ಪಂಕ್ತಿಯಲ್ಲಿ ನಿಲ್ತಕ್ಕಂಥ ಒಬ್ಬ ವ್ಯಕ್ತಿತ್ವ ಘಟ್ಟ ಸರ್ ಅವ್ರದ್ದು. ಆ, ಒಂದು ಕಡೆ ಗುಣಾತ್ಮಕ ಶಿಕ್ಷಣವನ್ನು ನೀಡುವುದರ ಜೊತೆ ಜೊತೆಗೆ ಆ ಶಾಲಾ ಭೌತಿಕ ಪರಿಸರವನ್ನು ಕೂಡ ಅದೇ ಮಟ್ಟದಲ್ಲಿ ಉನ್ನತಿಗೇರಿಸಬೇಕಾದ್ರ ಇಂಥ ಘಟ್ಟ ಸರ್ ಅಂತವರು ಪ್ರತಿ ಶಾಲೆಗಳಲ್ಲಿ ಇರಬೇಕಾದಂಥದ್ದು ಇಂದಿನ ಅನಿವಾರ್ಯತೆಯಾಗಿದೆ. ಯಾಕಂತಂದ್ರ ಬಹಳಷ್ಟು ಸರ್ಕಾರಿ ಶಾಲೆಗಳಲ್ಲಿ ಆ, ಒಂದು ಕಡೆ ಗುಣಾತ್ಮಕ ಶಿಕ್ಷಣ ನೀಡುವುದರಲ್ಲಿ ನಮ್ಮ ಶಿಕ್ಷಕರ ಆ, ಕಾರ್ಯನಿರತರಾದಾಗ್ಯೂ ಕೂಡ ಆ ಶಾಲೆಯ ಭೌತಿಕ ಪರಿಸರ ಹಾಗೂ ಅಲ್ಲಿರ್ತಕ್ಕಂಥ ಪರಿಸರ ಉತ್ತಮವಾಗಬೇಕಂತಂದ್ರ ಆ, ಒ- ಒಂದಷ್ಟು ಜನ ಅದಕ್ಕೆ ಕ್ರಿಯಾಶೀಲವಾಗಿ ದುಡಿಬೇಕಾದಂಥದ್ದು ಅನಿವಾರ್ಯತೆ ಇದೆ. ಆ ಒಂದು ಕಟ್ಟಡ ನಿರ್ಮಾಣ ಮಾಡೋದ್ರಲ್ಲಿ, ಆ ಶಾಲೆಗೆ ಜಾಗವನ್ನು ತರೋದ್ರಾಗ್ಲಿ, ಪೀಠೋಪಕರಣಗಳಿರಲಿ, ಒಟ್ಟಾರೆ ಆ ಶಾಲೆಯ ಒಂದು ಪರಿಸರ ನಿರ್ಮಾಣ ಮಾಡೋದ್ರಲ್ಲಿ ಆ ಘಟ್ಟ ಸರ್ ಅವರು ಕೂಡ ಒಂದು ಸಾಮಾಜಿಕವಾದಂಥ ಸಮಾಜಮುಖಿ ಜನರ ಜೊತೆ ಬೆರೆತು ಆ ಶಾಲೆಗೆ ತಾವೆಲ್ಲಿ ಸೇವೆ ಸಲ್ಲಿಸಿದಾರ ಆ ಎಲ್ಲ ಶಾಲೆಗಳಲ್ಲಿ ಆ ಶಾಲೆಯ ಅಭಿವೃದ್ಧಿಗಾಗಿ ನಿರಂತರವಾಗಿ ಶ್ರಮಿಸಿದಂಥವ್ರು. ಇದು ಆ ಶಾಲೆಗೆ ಸಂಬಂಧಪಟ್ಟಂತ ಅವರ ಒಂದು ಸೇವೆ ಒಂದು ಕಡೆ ಆದ್ರೆ, ಇನ್ನು ಸೊಸೈಟಿ ಸೊಸೈಟಿ ಅನ್ನೋದು ನಮ್ಮ ಬೆಳಗಾವಿ ನಗರದಲ್ಲಿ ಸುಮಾರು ಐವತ್ತು ವರ್ಷಗಳ ಏನೋ ಒಂದು ಇತಿಹಾಸ ಇದೆ. ಅದಕ್ಕೆ ನಾವು ಕಂಡಂತ ಒಂದು ಸೇವೆ ಸೇರಿದಂತ ಇಂದಿನ ದಿನದವರೆಗೂ ಆ ಸೊಸೈಟಿಗೆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಯಾರು ಕೂಡ ನೋಡಿ, ನಮ್ಮ ಸ್ವಂತ ಮನೆ ನಿರ್ಮಾಣ ಮಾಡಬೇಕಾದ್ರೆ ಸುಮಾರು ಮೂವತ್ತು ನಲವತ್ತು ವರ್ಷ ಸೇವೆಗಳಾದ ನಂತರ ನಾವೊಂದು ಮನೆಯ ನಿರ್ಮಾಣ ಮಾಡಲಿಕ್ಕೆ ಕಾರ್ಯ ಸಾಧು ಆಗ್ತದ. ಬಟ್ ಅವರು ಆ ಸೊಸೈಟಿಯ ಪ್ರಥಮ ಒಂದು ಏನು ಚೇರ್ಮನ್ ಆಗಿ ಸೇವೆಗೆ ಏನು ಸೇರ್ಕೊಂಡ್ರು, ಆ ಅಧ್ಯಕ್ಷ ಸ್ಥಾನ ಅಲಂಕರಿಸಿದ ತದನಂತರ ಎರಡನೇ ಅವಧಿಯಲ್ಲಿ ನಿರಂತರವಾಗಿ ಅದಕ್ಕೆ ಬಂದಂತ ಏನು ಅನುದಾನ ಇರಲಿ ಮತ್ತು ವಿಶೇಷವಾಗಿ ಬೆಳಗಾವಿ ದಕ್ಷಿಣದ ಮಾನ್ಯ ಶಾಸಕರಾದಂಥ ಅಭಯ್ ಪಾಟೀಲ್ ಸರ್ ಅವರ ಅವರ ಒಡನಾಟದಲ್ಲಿ ಶ್ರೀ ಸತೀಶ್ ಪಾಟೀಲ್ ಸರ್ ಆಗಲಿ ಮತ್ತು ಇಲ್ಲಿರ್ತಕ್ಕಂಥ ಕಾರ್ಪೊರೇಟರ್ಗಳ ಒಂದು ಒಡನಾಟದಲ್ಲಿ ಆ ಸೊಸೈಟಿಗೆ ಒಂದಷ್ಟು ಅನುದಾನವನ್ನು ತಂದ ನಮ್ಮೆಲ್ಲರಿಗೂ ಕೂಡ ಒಂದು ಆ ಆ ಸಾಧ್ಯ ಆಗ್ತಿರಲಿಲ್ಲ. ಯಾಕಂದ್ರೆ ನಮ್ಮ ಹಣವನ್ನು ಖರ್ಚು ಮಾಡಿ ನಾವು ಆ ಸೊಸೈಟಿಯನ್ನ ಕಟ್ಟಬೇಕಾಗಿರ್ತದ. ಯಾರೋ ಹಿಂದಿನ ಆ, ಗುರುವೃಂದ ಅದಕ್ಕೊಂದು ಜಾಗವನ್ನ ಗುರುತಿಸಿದ್ರು. ಅದಕ್ಕೊಂದು ಕಟ್ಟಡದ ಒಂದು ಮೂರ್ತ ರೂಪವನ್ನು ಕೊಡಲಿಕ್ಕೆ ಅವ್ರದ ಗರಿಷ್ಠ ಪ್ರಮಾಣದ ಅದಕ್ಕೆ ಸೇವೆ ಸಲ್ಲಿಸಿರುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪಿಸುತ್ತಾ, ಅದರ ಜೊತೆ ಜೊತೆಗೆ ಸಂಘಟನೆಗೂ ಕೂಡ ಅವರ ಯಾವತ್ತು ನಮ್ಮೆಲ್ಲ ನಾವು ಸುಮಾರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚುನಾವಣೆ ಮಾಡ್ತಿರ್ತಕ್ಕಂಥ ಸಂದರ್ಭದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಸುಮಾರು ಹನ್ನೊಂದು ವರ್ಷಗಳ ಒಂದು ಸುದೀರ್ಘವಾದ ಸೇವೆಯಲ್ಲೇ ಅವರು ಯಾವತ್ತೂ ಕೂಡ ನಮಗೆ ಬೆನ್ನೆಲುಬಾಗಿ ನಿಂತು ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಏನು ಶಿಕ್ಷಕರಿಗೆ ಸಾಕಷ್ಟು ಸೇವೆಗಳನ್ನು ಕೊಡ್ತಾ ಇದ್ದೀವಿ, ಅದರ ಹಿಂದಿನ ಒಂದು ಕಾರಣೀಭೂತರು ನಮ್ಮ ಘಟ್ಟ ಸರ್ ಅವರು ಕೂಡ ಅಂತ ಹೇಳ್ತಾ, ಈ ಸಂಘಟನೆಗೆ ಆ, ಸುಮಾರು ದೇಣಿಗೆಗಳನ್ನು ಕೂಡ ಅವರು ವೈಯಕ್ತಿಕವಾಗಿ ಎಲ್ಲ ಸಂಘಟನೆಗೆ ದೇಣಿಗೆ ಕೊಡ್ತಾ ಇದ್ದಾರೆ ಅಂದ್ರೆ ಇಡೀ ಶಿಕ್ಷಕ ಸಮೂಹಕ್ಕ ಆ ದೇಣಿಗೆ ಬಂದು ಮುಟ್ಟಿರ್ತದ. ಇಂಥ ಹಲವಾರು ಕೆಲಸ ಕಾರ್ಯಗಳನ್ನ ಅವರಾಗ್ಲಿ ಅವರ ಶ್ರೀಮತಿಯವರಾಗ್ಲಿ ನಮ್ಮ ಸಂಘಟನೆಗೆ ಗುರುಗಳಗಕ್ಕೆ ಯಾವತ್ತೂ ಕೂಡ ಕೊಡ್ತಾ ಬಂದಿದ್ದಾರೆ. ಅದರ ಜೊತೆ ಜೊತೆಗೆ ಮುಂದೆ ಕೂಡ ಅವರ ಈ ಒಂದು ಆ, ಒಳ್ಳೆಯ ಒಂದು ಆಡಳಿತವನ್ನು ಮೆಚ್ಚಿ ಅಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕ ಮಂಡಳಿ ಅವರು ನಿವೃತ್ತಿ ಆದರೂ ಕೂಡ ಅವರನ್ನು ಮುಂದೆ ಗೌರವ ಸಲಹೆಗಾರರಾಗಿ ಆ ಸೊಸೈಟಿಯಲ್ಲೇ ಅವರನ್ನು ಮರು ಏನ ಅವರನ್ನ ಅದರಲ್ಲಿ ಕ್ರಿಯಾಶೀಲವಾಗಿ ಅಳವಡಿಸ್ಕೊಂಡಿದ್ದಾರೆ ಅಂದ್ರೆ ಆ ಸೊಸೈಟಿಗೆ ಅವರ ಏನು ಕೊಡುಗೆ ಎಷ್ಟಿದೆ ಅನ್ನುವಂಥದ್ದು ಅದರಿಂದನೇ ತಿಳಿದು ಬರ್ತದ. ಈ ರೀತಿಯಾದಂಥ ಅವರ ಕೊಡುಗೆ, ಅವರ ಸೇವೆ ಇಡೀ ಒಂದು ಈ ಸಮಾಜಕ್ಕೆ, ಶಿಕ್ಷಕ ವಲಯಕ್ಕೆ ಹಾಗೂ ಶಾಲೆಗೆ, ನಮ್ಮೆಲ್ಲ ಸಮೂಹಕ್ಕೆ ದೊರಕಿದೆ. ಅದನ್ನು ಈ ಸಂದರ್ಭದಲ್ಲಿ ಸ್ಮರಿಸಲಿಕ್ಕೆ ನನಗೂ ಕೂಡ ಹೆಮ್ಮೆ ಅನಿಸ್ತದ. ಅದರ ಜೊತೆ ಜೊತೆಗೆ ಮುಂಬರುವ ದಿನಗಳಲ್ಲಿ ಅವರು ಆ ನಿವೃತ್ತಿಯಾಗಿದ್ದಾರೆ, ಬಟ್ ಪ್ರವೃತ್ತಿಯಿಂದ ಅವರೇನು ನಿವೃತ್ತಿ ಆಗಿಲ್ಲ. ಈ ಸಂಘಟನೆ ಜೊತೆಗೆ ಆ ಸೊಸೈಟಿಯ ಜೊತೆಗೆ ಯಾವತ್ತೂ ಕೂಡ ನಿಮ್ಮ ಶಿಕ್ಷಕರ ಸೇವೆಗೆ ಮಾಡಲಿಕ್ಕೆ ಅವ್ರು ಯಾವತ್ತೂ ತಯಾರಿದ್ದಾರೆ. ಮುಂಬರುವ ದಿನಗಳಲ್ಲಿ ಕೂಡ ಅವರು ನಮ್ಮ ಜೊತೆಗೇ ಇರ್ತಾರೆ. ಆ, ಅವ್ರಿಗೆ ಒಳ್ಳೆಯದಾಗಲಿ. ನಮ್ಮ ಎಲ್ಲರ ಒಂದು ಶುಭಾಶಯಗಳು ತಮ್ಮ ಜೊತೆ ಯಾವತ್ತೂ ಇರ್ತದೆ ಸರ್. ತಮ್ಮ ದಂಪತಿಗಳಿಗೆ, ತಮ್ಮ ಕುಟುಂಬ ವರ್ಗಕ್ಕ ಯಾವತ್ತೂ ಕೂಡ ಒಳ್ಳೆಯದೇ ಆಗಲಿ, ತಮ್ಮ ಆಯುರಾರೋಗ್ಯ ವೃದ್ಧಿಸಲಿ ಅಂತ ಹಾರೈಸುತ್ತಾ, ನನಗೆ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಆಯೋಜಕರಿಗೂ ಕೂಡ, ಅವರ ಕುಟುಂಬ ವರ್ಗಕ್ಕೂ, ಅವರಿಗೂ ಕೂಡ, ಎಲ್ಲ ಗುರುವೃಂದಕ್ಕೂ ಮನಗಳಿಂದ ನಮಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶಿಕ್ಷಕ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.